ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಅದೃಷ್ಟಕ್ಕೂ ಮತ್ತು ಅದೇ ಮನುಷ್ಯನ ಕೈಗಳಲ್ಲಿ ಕಾಲ್ಗಳಲ್ಲಿ ಇರುವ ಉಗುರಿನ ಲಕ್ಷಣ, ಸ್ವರೂಪ, ಆ ಒಂದು ಆಕಾರಕ್ಕೂ ಇರ್ತಕ್ಕಂತಹ ಸಂಬಂಧವಾದರೂ ಏನು, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಎಲ್ಲ ಮನುಷ್ಯರಿಗೂ ಕೂಡ ನೀವು ನೋಡಿದಂತಹ ಪಕ್ಷದಲ್ಲಿ ಒಬ್ಬರ ಉಗುರು ಇದ್ದಂತೆ ಮತ್ತೊಬ್ಬರಿಗೆ ಇರೋದೇ ಇಲ್ಲ. ಉದ್ದ, ದಪ್ಪ, ಬೆಳ್ಳ, ಕರ್ರಗೆ ಯಾವ್ಯಾವ ರೀತಿಯಲ್ಲಿ ಕೂಡ ಎಲ್ಲಾದರೂ ಕೂಡ ವ್ಯತ್ಯಾಸ ಎಂಬತಕ್ಕಂಥದ್ದು ಇದ್ದೇ ಇದೆ. ಒಂದೇ ರೀತಿಯಾಗಿ ಏನು ಬ್ರಹ್ಮದೇವಗೇನು ಸೃಷ್ಟಿ ಮಾಡೋದಕ್ಕೆ ಬರೋದಿಲ್ವೇನು? ಬರುತ್ತೆ. ಆದರೆ ಕರ್ಮಫಲಾನುಸಾರವಾಗಿ ಅವರವರು ತನ್ನನ್ನು ತಾನು ಈ ರೀತಿಯಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಮೊದಲೆಲ್ಲರೂ ಕೂಡ ಒಂದೇ ರೂಪ, ಒಂದೇ ರೀತಿಯಾಗಿ ರೂಪದಲ್ಲಿ ಬದಲಾವಣೆಯಲ್ಲಿ ಇಟ್ಟಿದ್ರು, ಆದರೆ ಒಂದೇ ರೀತಿಯಾಗಿದ್ದರು. ಕಾಲಾನಂತರದಲ್ಲಿ ಕರ್ಮಗಳು ಕಳೆದಂತೆ, ಆ ಯುಗಗಳು ಕಳೆದಂತೆ, ಲೋಕಗಳನ್ನು ಸಾಗಿ ಬಂದಂಥ ಜೀವ ಈ ಆಕಾರ ರೂಪಕ್ಕೆ ಉಳ್ಕೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು ಮತ್ತು ಚಾನಲ್ನಲ್ಲಿ ಇರ್ತಕ್ಕಂಥ ಹಳೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಗುಪ್ತ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ರಹಸ್ಯಮಯ ಸಮಸ್ಯೆಗಳು, ಮಾಯಾ ಸಮಸ್ಯೆಗಳು ಸಮಸ್ಯೆಗಳಿದ್ದರೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ವಾಮಾಚಾರ, ತಾಂತ್ರಿಕ ಸಮಸ್ಯೆಗಳೇನಿರ್ತಾವೆ ಅಥವಾ ಆತ್ಮದ ಸಮಸ್ಯೆಗಳು ಯಾವ್ಯಾವ ಕಾರಣದಿಂದ ಇರ್ತವೆ ಅಂಥ ಸಮಸ್ಯೆ ನಿವಾರಣೆಗೆ ದೇಹದಲ್ಲೇ ಆತ್ಮಗಳ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ ಮತ್ತು ಪೌಡರ್ ಕೂಡ ಇದೆ. ಪೌಡರ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಆಯಿಲನ್ನು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದನ್ನು ಬಳಕೆ ಮಾಡಿಕೊಂಡು ಆತ್ಮ ಸಮಸ್ಯೆ ರೆಡ್ಯೂಸ್ ಮಾಡ್ಕೋಬೋದು. ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಸಂಪೂರ್ಣ ಕ್ಲೀನ್ ಮಾಡ್ಕೋಬೋದು. ದೋಷಗಳಿದ್ರೆ ಪರಿಹಾರ ಮಾಡಿಕೊಂಡ್ರೆ. ಹಾಗೆ ಮನೆಯಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ಬಳಸಿ ಮನೆ ವಾತಾವರಣ ಶುದ್ಧ ಮಾಡ್ಕೊಳ್ಳಿ. ಧ್ಯಾನ ಮಾಡ್ತಕ್ಕಂಥವ್ರು ಕೂಡ ಈ ಒಂದು ಪೌಡರ್ನ ಬಳಸ್ಬೋದು. ಶುದ್ಧ ಆಚರಣೆ ಸಿಗುತ್ತೆ, ಧ್ಯಾನದಲ್ಲಿ ಪ್ರಗತಿ ಸಿಗುತ್ತೆ, ನೆಗೆಟಿವಿಟಿ ಬಾಧೆಗಳಿಂದ ರಕ್ಷಣೆ ಸಿಗುತ್ತೆ. ಈಗ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ಕ್ರಮಬದ್ಧವಾಗಿ ಹಾಕೋದ್ರಿಂದ ಅನುಕೂಲ ಇದೆ, ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಈಗ ಗಮನಿಸಿ, ಈ ವಿಡಿಯೋದ ವಿಚಾರಕ್ಕೆ ಬರೋಣ.
ಈ ವಿಡಿಯೋದ ವಿಚಾರದಲ್ಲಿ ಮನುಷ್ಯನ ಅದೃಷ್ಟಕ್ಕೂ ಕೈ ಕಾಲಿನ ಉಗುರಿನ ಲಕ್ಷಣಕ್ಕೂ ಏನಾದರೂ ಸಂಬಂಧ ಇದೆಯಾ, ಏನು ವಿಷಯಗಳನ್ನು ಹೇಳುತ್ತೆ ಅದ್ರ ಬಗ್ಗೆ ಇಲ್ಲಿ ನೋಡೋದಾದರೆ ಗಮನಿಸಿ. ಯಾವುದೇ ಮನುಕುಲ ಎಂಬತಕ್ಕಂಥದ್ದು ಏನಿದೆ, ಯಾವುದೇ ಅಲ್ಲ, ಒಂದೇ ಮನುಕುಲ, ಒಂದೇ ಮನುಕುಲದಲ್ಲಿ ಯಾವುದೇ ಜೀವರಾಶಿ ಎಂಬತಕ್ಕಂಥದ್ದೇನಿದೆ ಅದು ತನ್ನ ಕರ್ಮಾನುಸಾರವಾಗಿ ಜನ್ಮದಿಂದ ಜನ್ಮಕ್ಕೆ ಬದಲಾವಣೆಯನ್ನು ಹೊಂದುತ್ತಾ ತನ್ನ ಮುಂದಿನ ಜನ್ಮದ ರಚನೆಯನ್ನು ಮನುಷ್ಯ ಬದುಕಿದ್ದಾಗಲೇ ನಿರ್ಮಾಣ ಮಾಡಿಕೊಳ್ಳುತ್ತೆ. ಹೇಗೆ? ಯಾವುದೇ ಒಂದು ಕಮಲದ ಹೂವು ಅರಳುವ ಮುಂಚೆ ಮೊಗ್ಗಿನ ರೂಪವನ್ನು ತಾಳಿ ನಂತರದಲ್ಲಿ ಹೂವಂತೆ ರಚನೆಯಾಗತ್ತೆ, ಹೂವಂತೆ ಅರಳುತ್ತದೆ. ನಂತರದಲ್ಲಿ ಅದು ಮುದುಡುವ ಕಾರಣಕ್ಕೆ ಪ್ರಕೃತಿ ಸಹಕಾರ ಬೇಕು. ಒಂದು ವೇಳೆ ಮೋಡ ಆಯಿತು, ಒಂದು ವೇಳೆ ಚಳಿಗಾಲ ಇತ್ತು, ಆ ಸಂದರ್ಭದಲ್ಲಿ ಅದು ಮುದುಡತಕ್ಕಂಥ ಸಮಯ ಅವಧಿ ಕಡಿಮೆ ಆಗತ್ತೆ, ಅಂದರೆ ದೀರ್ಘ ಆಗತ್ತೆ. ಅನ್ನ ಅದೇ ಬಿಸಿಲಾಯಿತು, ಅದು ಬೇಗ ಮುದುಡುತ್ತೆ. ಮುದುಡಿದ್ರ ಬದಲಿಗೆ ಸುಟ್ಟೋಗ್ತಕ್ಕಂಥದ್ದಿರುತ್ತೆ, ಬತ್ತಿ ಹೋಗ್ತಕ್ಕಂಥದ್ದಿರುತ್ತೆ. ಅಂದರೆ ಯಾವ ಜೀವ ಕಾಲಮಾನಕ್ಕೆ ತಕ್ಕಂತೆ ಯಾವ ಕಾರ್ಯವನ್ನು ಮಾಡುತ್ತೋ ಅದರಂತೆ ತನ್ನ ಜೀವದ ಮುಂದಿನ ಜನ್ಮಕ್ಕೆ ನಿರ್ಮಾತೃ ಆಗತ್ತೆ, ನಿರ್ಮಾಣ ಮಾಡ್ಕೊಳ್ಳುತ್ತೆ. ಅದಕ್ಕೆ ಮನುಷ್ಯ ಇರ್ತಕ್ಕಂಥ ಜೀವ ಏನಿದೆ, ಮನುಷ್ಯ ಜೀವ ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಯನ್ನು ಹೊಂದಿದೆ. ಅಂದರೆ ಸೃಷ್ಟಿ, ಪಾಲನೆ ಮತ್ತು ಈ ಸ್ಥಿತಿಯಲ್ಲಿ ಲಯ, ಈ ಲಯವನ್ನು ಹೊಂದ್ಕೊಳ್ಳುತ್ತೆ. ಯಾಕೆ ಸೃಷ್ಟಿಯನ್ನು ಮಾಡ್ಕೊಳ್ಳುತ್ತೆ? ತನ್ನ ಕರ್ಮವನ್ನು ರಚನೆ ಮಾಡ್ಕೊಳ್ಳೋದು ಜೀವ, ಅದರಂತೆ ತನ್ನನ್ನು ಪಾಲನೆ ಪೋಷಣೆ ಮಾಡ್ಕೊಳ್ತಕ್ಕಂಥದ್ದು ಜೀವನೇ. ಏಕೆಂದರೆ ಆಹಾರ ಸೇವನೆ ಮಾಡಿದ್ರೆ ದಪ್ಪ ಆಗುತ್ತೆ, ಆಹಾರ ಸೇವನೆ ಮಾಡದಿದ್ರೆ ದಪ್ಪ ಆಗೋದಿಲ್ಲ. ಇದು ಪಾಲನೆ ಪೋಷಣೆ ಅಲ್ವಾ? ತನ್ನನ್ನು ರಕ್ಷಣೆ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ನೋಡ್ಕೊಂಡು ರಕ್ಷಣೆ ಮಾಡ್ಕೊಂಡು ರಕ್ಷಣೆ ಇಲ್ದಿದ್ರೆ ಹಾನಿ ಅಲ್ವೇ? ಹಾಗೆಯೇ ಸೃಷ್ಟಿ, ಪಾಲನೆ ಮತ್ತು ಲಯ, ಈ ಸೃಷ್ಟಿ ಸ್ಥಿತಿ ಲಯ ಈ ಮೂರನ್ನು ಕೂಡ ನಿರ್ಮಾಣ ಮಾಡಿಕೊಳ್ಳುತ್ತೆ. ಅದರಂತೆ ಜೀವರಚನೆ ಆಗುತ್ತೆ. ಈಗ ಲೋಕಾದ್ಯಂತ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ನಾವು ನೋಡೋದ್ರೆ ಅವರವರ ಕರ್ಮಾನುಸಾರವಾಗಿ ಅವರನ್ನವರು ಪೂರ್ವದಲ್ಲೇ ರಚನೆ ಮಾಡಿಕೊಂಡು ಬಂದಿದ್ದಾರೆ. ಆಗೇನಾಗುತ್ತೆ, ಈ ಒಂದು ಉಗುರಿನ ಲಕ್ಷಣಗಳಿದ್ದರೆ ಇದು ಶುಭತೆಯನ್ನು ನೀಡುತ್ತೆ. ಏಕೆಂದರೆ ಅಷ್ಟರ ಮಟ್ಟಿಗೆ ಪರಿಣಿತಿಯನ್ನು ಹೊಂದಿದ್ದರೆ, ಕೇವಲ ಪರಿಣಿತಿಯನ್ನು ಹೊಂದಿದ್ದರೆ ಕೂದಲಿನ ಮೂಲಕ, ತಲೆ ಕೂದಲಿನ ಮೂಲಕ, ಈ ಕೈ ಉಗುರಿನ ಮೂಲಕ ಮತ್ತು ಕಣ್ಣಿನ ದೃಷ್ಟಿಯ ಆಕಾರದ ಮೂಲಕ ಆ ಮನುಷ್ಯನ ಭವಿಷ್ಯವನ್ನು ಹೇಳ್ಬಿಡ್ತಾರೆ. ಯಾಕೆ ಈ ರೀತಿಯಾದಂಥ ಉಗುರುಗಳಿದ್ದಂಥ ಪಕ್ಷದಲ್ಲಿ ಗಮನಿಸಿ, ಉಗುರುಗಳಲ್ಲೂ ಕೂಡ ನಾವು ಆಕಾಶವನ್ನು ನೋಡ್ತೇವೆ, ಒಂದು ಕಡೆ ನೀಲಿ ಇರುತ್ತೆ, ಇನ್ನೊಂದು ಕಡೆ ಬೆಳ್ಳಗಿರುತ್ತೆ, ಇನ್ನೊಂದು ಕಡೆ ಕಪ್ಪಗಿರುತ್ತೆ, ಇನ್ನೊಂದು ಕಡೆ ಮಿಕ್ಸೆಡ್ ಇರುತ್ತೆ, ಇನ್ನೊಂದು ಕಡೆ ಮೋಡ ಚಲಿಸ್ತಾ ಇರುತ್ತೆ, ಇನ್ನೊಂದು ಕಡೆ ಮೋಡ ಮೋಡ ಏನಿರುತ್ತೆ ಅಲ್ಲೇ ಸ್ಟಕ್ ಆಗಿ ಇರುತ್ತೆ. ಇದೆಲ್ಲ ಕೂಡ ನಾವು ರೂಪವನ್ನು ನೋಡ್ತೇವೆ, ಆದರೆ ಎಲ್ಲವನ್ನು ಕೂಡ ನಾವು ಆಕಾಶ ಅಂತಲೇ ಕರಿತೇವೆ. ಹಾಗೆ ಉಗುರು ಅಂತ ನಾವು ನೋಡ್ತೇವೆ, ಆದರೆ ಉಗುರಿನ ಒಳಗೆ ಉದ್ದ ರೇಖೆಗಳು, ಅಡ್ಡ ರೇಖೆಗಳು, ಚುಕ್ಕಿಗಳು, ಅಲ್ಲೇ ಬಂಧಗಳು ಅಥವಾ ಗಂಟುಗಳು ಅಥವಾ ಯಾವುದೇ ರಚನೆಗಳು, ಈ ರೀತಿಯಾಗಿ ಯಾವ್ದಾದ್ರು ದೈವಿಕ ರೂಪಗಳು ಈ ರೀತಿಯಾಗಿ ಎಲ್ಲ ಕೂಡ ಇರುತ್ತೆ. ಆ ಒಂದು ಆಕೃತಿ ಬರಬೇಕಂದ್ರೆ ಕಮಲದ ಎಲೆಯಂತೆ ಬರ್ತಕ್ಕಂಥದ್ದು ಅಥವಾ ಈ ಕಾಗೆಯ ಕೊಕ್ಕಿನಂತೆ ನಿರ್ಮಾಣ ಆಗ್ತಕ್ಕಂಥದ್ದು, ಹಾಗೆಯೇ ಬಟ್ಟಲುಗಳು ಈ ತೆಂಗಿನಕಾಯಿ ಬಟ್ಟಲಿನಂತೆ ನಿರ್ಮಾಣ ಆಗ್ತಕ್ಕಂಥದ್ದು, ಹಾಗೆಯೇ ಕಡಲೆಕಾಯಿ ಈ ಸಿಪ್ಪೆ ಬರುತ್ತಲ್ವ, ಕಡಲೆಕಾಯಿ ಸುರಿದ್ರೆ ಸಿಪ್ಪೆ ಆ ರೀತಿಯಾಗಿ ರಚನೆ ಆಗ್ತಕ್ಕಂಥದ್ದು. ಈ ರೀತಿಯಾದಂಥ ರಚನೆಗಳೆಲ್ಲ ಏನಿರ್ತಾವೆ ಇವೆಲ್ಲ ಅರಳು, ಅರಳನ್ನು ಹುರಿದ್ರೆ ಈ ಗೌರಿ ಹಬ್ಬದ ಸಂದರ್ಭದಲ್ಲಿ ಅರಳನ್ನು ಹುರಿತಾರಲ್ವ, ಬಟ್ಟಲುಗಳ ರೀತಿಯಾಗಿ ಚಪ್ಪಟೆ ರೀತಿಯಾಗಿ ಏನು ಬರುತ್ತೆ ಅದೇ ರೀತಿಯಾಗಿ ಅರಳನ್ನೇ ನೀವು ತಗೊಂಡು ನೋಡಿ, ಅಡ್ಡ ರೇಖೆಗಳಿರ್ತಾವೆ, ಉದ್ದ ರೇಖೆಗಳಿರ್ತಾವೆ, ಕೆಂಪಾಗಿರ್ತಾವೆ, ಕಪ್ಪಾಗಿರ್ತಾವೆ, ಹರಳಾಗಿರ್ತಾವೆ. ಯಾವ ಯಾವ ರೂಪದಲ್ಲಿ ಒಂದು ಸೃಷ್ಟಿ ಮಾಡಿದ್ರು ಒಂದು ಹೂವನ್ನು ತಗೊಳ್ಳಿ, ಯಾವ ದಳ ದಳಗಳು ಯಾವ ರೀತಿಯಾಗಿರ್ತಾವೆ, ಯಾವ ರೇಖೆಗಳು ಯಾವ ರೀತಿ, ಎಷ್ಟೆಷ್ಟು ಭಿನ್ನತೆ ಇರುತ್ತೆ ಅಂದರೆ ಅದು ಒಂದು ಲಕ್ಷಣವನ್ನು, ಒಂದು ಆಯಸ್ಸನ್ನು, ಒಂದು ಸ್ಥಿತಿಯನ್ನು ಹೊಂದಿರ್ತಾವೆ. ಹಾಗೆಯೇ ಉಗುರುಗಳು ಕೂಡ ಅಷ್ಟೆ, ಅವರ ಅದೃಷ್ಟ ನತದೃಷ್ಟತೆಯನ್ನು ತಿಳಿಸುತ್ತೆ. ಯಾವುದು ಶ್ರಮಿಕ ಜೀವ ಇರುತ್ತೆ ಗಮನಿಸಿ, ಶ್ರಮಿಕ ಜೀವಕ್ಕೆ ಉಗುರು ಗಟ್ಟಿ ಮತ್ತು ತೂಕವಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದನ್ನು ನೋಡಿದ ಕಾರಣಕ್ಕೆ ಈ ಜೀವ ಶ್ರಮಿಕ ಜೀವವನ್ನು ಆಚರಣೆ ಮಾಡುತ್ತೆ. ಏಕೆಂದರೆ ಅದು ತನ್ನ ಪೂರ್ವ ಜನ್ಮದಲ್ಲೇ ಕರ್ಮಾನುಸಾರವಾಗಿ ನಿರ್ಮಾಣ ಮಾಡ್ಕೊಂಡು ಬಂದಿರುತ್ತೆ, ಈ ಜನ್ಮದಲ್ಲೇ ನಿರ್ಮಾಣ ಆಗೋದಿಲ್ಲ. ಏ ಜೀನ್ಸ್, ಅವ್ರ ಮನೆ ಜನರೇ ಹಾಗೆ, ಅದು ಜೀನ್ಸ್ ಅಂತ ಕರೀತಾರೆ. ಖಂಡಿತ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಪೂರ್ವದವರು ಏನಿರ್ತಾರೆ ಅವ್ರ ಜೊತೆ ಕನೆಕ್ಟಿವಿಟಿ ಕರ್ಮ ಇರೋದ್ರಿಂದ ಹೇಗಿರುತ್ತೆ. ಹಾಗಾಗಿ ಉಗುರಿನ ಲಕ್ಷಣಗಳು ಇದರಲ್ಲಿ ತ್ರಿಕೋನಾಕೃತಿ, ಹಾಗೆಯೇ ಬಾದಾಮಿ ಆಕಾರಗಳು, ಹಾಗೆಯೇ ಚೌಕಾಕೃತಿಯನ್ನು ನಾವು ಕಾಣ್ತೇವೆ, ಹಾಗೆಯೇ ಬಟ್ಟಲುಗಳ ರೀತಿಯಾಗಿ ನಾವು ಕಾಣ್ತೇವೆ. ಈ ಒಂದು ಒಂದು ಲಕ್ಷಣಗಳೆಲ್ಲ ಏನಿದೆ ಒಂದು ಶುಭಕಾರಕವನ್ನು ಸೂಚಿಸ್ತಕ್ಕಂತಹ ಉಗುರಿನ ಲಕ್ಷಣಗಳು ಅಂತ ಒಂದನ್ನು ತಗೊಂಡ್ರೆ, ಎರಡು ಹಾನಿಕಾರಕವನ್ನು ಸೂಚಿಸ್ತಕ್ಕಂಥದ್ದು, ಮೂರನೇದು ತಟಸ್ಥ ಸ್ಥಿತಿಯನ್ನು ಸೂಚಿಸ್ತಕ್ಕಂಥದ್ದು. ಈ ರೀತಿಯಾಗಿ ಮೂರು ವಿಭಾಗಗಳನ್ನು ನೋಡಿದ್ರು ಒಂದು ವಿಭಾಗ ಮತ್ತು ಒಂದು ಶಾಖೆಯಲ್ಲೇ ಹಲವು ಬ್ರಾಂಚಸ್ ಇರ್ತಾವೆ, ಹಲವು ಕಾರಣಗಳಿರ್ತಾವೆ. ಹಾಗೆ ಈ ಮನುಷ್ಯನ ಅದೃಷ್ಟ ಮತ್ತು ನತದೃಷ್ಟವನ್ನು ಆ ಜೀವಗಳ ಉಗುರು ಕೂಡ ಹೇಳ್ತಾ, ತಲೆ ಕೂದಲು ಕೂಡ ಹೇಳ್ತಾ. ಒಬ್ಬ ಮನುಷ್ಯ ಸಂಗೀತಗಾರನಾಗ್ತಾರೆ, ಅಥವಾ ಒಬ್ಬ ಮನುಷ್ಯ ಈ ಕಲೆ ಈ ಒಂದು ಬರವಣಿಗೆಗಾರರಾಗ್ತಾರೆ, ಅಥವಾ ಒಬ್ಬ ಮನುಷ್ಯ ಯಾವುದೋ ಒಂದು ಸೈಂಟಿಸ್ಟ್ ಆಗ್ತಾರೆ. ಒಬ್ಬೊಬ್ಬರ ರೂಪುರೇಖೆಯನ್ನು ನೋಡಿ, ಅವರ ರೂಪುರೇಖೆಗಳನ್ನು ನೀವು ಗಮನಿಸಿದರೆ ಅವರು ತಲೆ ಕೂದಲು ತಲೆ ಕೂದಲೆಲ್ಲ ಒಂದೇ, ಆದರೆ ಒಬ್ರಿಗೆ ಗುಂಗುರ ಇರುತ್ತೆ, ಒಬ್ಬರು ಒಬ್ರಿಗೆ ನೀಟಾಗಿ ಸ್ಟ್ರೈಟ್ ಇರುತ್ತೆ, ಇನ್ನೊಬ್ರು ಕರ್ಲಿ ಇರುತ್ತೆ, ಒಬ್ಬೊಬ್ರಿಗೆ ತಿರ್ಚ್ಕೊಂಡಿರುತ್ತೆ ಅಲ್ವಾ? ಅದ್ಯಾಕೆ ಬರಬೇಕು? ತಲೆ ಕೂದಲಂದ್ರೆ ಒಂದೇ ಸಮ ಅಲ್ವಾ? ಒಬ್ರಿಗೆ ಒಂದೇ ಥರ ಬರಬೇಕು. ಅವರು ರಚನೆ ಮಾಡ್ಕೊಂಡಿರ್ತಾರೆ, ಅವ್ರ ರೂಪುರೇಖೆ ಹೀಗೆ, ಈ ಮನುಷ್ಯನ ವರ್ಗದ ರಚನೆ ಹೀಗೆ. ಹಾಗಾಗಿ ಮ ಈ ಮನುಷ್ಯನ ಕೈಗಳಲ್ಲಿ ಇರ್ತಕ್ಕಂಥ ಉಗುರು ಕೂಡ ಆ ಮನುಷ್ಯನ ಅದೃಷ್ಟವನ್ನು ವ್ಯಕ್ತಪಡಿಸುತ್ತವೆ. ಏಕೆಂದರೆ ಈ ಪೃಥ್ವಿಯಲ್ಲಿ ಏನು ಪಂಚತತ್ವಗಳಿದ್ದಾವೆ, ಆ ಪಂಚತತ್ವಗಳ ಒಂದು ಭಾಗಾಂಶದಲ್ಲಿ ಈ ಮನುಷ್ಯ ದೇಹ ರಚನೆ ಆಗಿರ್ತಕ್ಕಂಥದ್ದು. ಈ ಒಂದು ಭಾಗಾಂಶ ಏನಿದೆ ಅದು ಶಕ್ತಿಯನ್ನು ಪಡ್ಕೋಬೇಕಂದ್ರೆ ಈ ಉಗುರುಗಳ ತುದಿಯ ಮೂಲಕನೇ ಪಡೆಯೋದು. ಇನ್ನು ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಜಾಗ ಇಲ್ಲ ನೋಡಿ. ಇಲ್ಲಿ ಇಲ್ಲ ಪೂರ್ಣ ಎಲ್ಲ ಕೂಡ ಚರ್ಮದಿಂದ ಕವರ್ ಆಗಿದೆ. ಈ ತಲೆಯನ್ನು ನೀವು ನೋಡಿದ್ರೆ ಇಲ್ಲಿ ಈ ಕೂದಲು ಇದೆಯಲ್ವಾ, ಇಲ್ಲಿ ಬೆವರು ಬರುತ್ತೆ, ಕೂದಲಿನ ಬುಡದಲ್ಲಿ ಬೆವರು ಬರುತ್ತೆ. ಆದರೆ ನೀವು ಉಗುರಿನ ತುದಿಯಲ್ಲಿ ನೇರ ಕನೆಕ್ಟ್ ಇರುವಂತೆ ಇಲ್ಲಿ ತಲೆ ಕೂದಲುಗಳು ಏನಿದೆ ಅಡ್ಡ ಇದೆ. ಓಕೆ, ಡೈರೆಕ್ಟ್ ಕನೆಕ್ಟ್ ಇಲ್ಲ ಯಾವುದು ಈ ಪ್ರಕೃತಿ ಜೊತೆಗೆ, ತತ್ವಗಳ ಜೊತೆಗೆ ಡೈರೆಕ್ಟ್ ಕನೆಕ್ಟ್ ಇಲ್ಲ. ಆದರೆ ಉಗುರಿನ ತುದಿಯಲ್ಲಿ ಏನಿದೆ ಡೈರೆಕ್ಟ್ ಕನೆಕ್ಟ್ ಇದೆ. ಹಾಗಾಗಿ ಇವೇನು ಮಾಡ್ತಾವೆ, ಪ್ರಕೃತಿಯ ಶಕ್ತಿಯನ್ನು ಹೀರ್ಕೋತವೆ. ಅದರಿಂದಾಗಿ ತಿಳಿದಿರ್ತಕ್ಕಂಥವ್ರು ಏನು ಮಾಡ್ತಾರೆ, ಉಗುರುಗಳನ್ನು ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಕೋತಾರೆ. ಅದಕ್ಕೆ ಉಗುರನ್ನು ಬೆಳೆಸಬೇಡಿ, ಉಗುರಲ್ಲಿ ಕಲುಷಿತತೆಯನ್ನು ತುಂಬ್ಕೋಬೇಡಿ, ಗಲೀಜನ್ನು ಇಟ್ಕೋಬೇಡಿ, ಉಗುರನ್ನು ಶುದ್ಧೀಕರಣವಾಗಿ ಇಟ್ಕೊಳ್ಳಿ ಅಂತಾರೆ. ಏಕೆಂದರೆ ಮನುಷ್ಯನ ವಿಕಾಸತೆ, ಮನುಷ್ಯನ ಶುದ್ಧತೆ ಮತ್ತು ಮನುಷ್ಯನ ಏಳಿಗೆ ಬೀಳಿಗೆ ಬೀಳಿಗೆ ಎಲ್ಲ ಕೂಡ ಈ ಉಗುರುಗಳ ಮೂಲಕ ಕೂಡ ನಡೀತಾ ಇರುತ್ತೆ. ಏಕೆಂದರೆ ಅದು ತತ್ ಈ ತತ್ವಗಳನ್ನು ಸ್ವೀಕರಿಸ್ತಾ ಇರುತ್ತೆ. ತಲೆ ಕೂದಲಲ್ಲಾಗೋ ಬುರುಡೆನಲ್ಲೂ ಕೂಡ ಇದ್ದಾವೆ ಎಲ್ಲ, ಎಷ್ಟೊಂದು ರಂಧ್ರಗಳಿದ್ದಾವೆ, ತಲೆ ಕೂದಲು ಹುಟ್ಟು ಬಂದಿದ್ದಾವಲ್ವ, ಅದು ದೇಹದ ಒಳಗಡೆಯಿಂದ ಹೊರಗಡೆ ಬರಬೇಕಂದ್ರೆ ಜಾಗ ಇದೆ ಅಂತ ಅರ್ಥ ಅಲ್ವಾ. ಹಾಗಿದ್ಮೇಲೆ ಅದು ಅಷ್ಟು ಸಕ್ಷಮ ಇಲ್ಲ. ಪೂರ್ಣ ರೀತಿಯಾಗಿ ಪೃಥ್ವಿ ಜೊತೆಗೆ, ಪೃಥ್ವಿಯ ತತ್ವಗಳ ಜೊತೆಗೆ ನೇರ ಕನೆಕ್ಟಿವಿಟಿ ಇಟ್ಕೊಳ್ಳೋದ್ರ ಬದಲಿಗೆ ಈ ಉಗುರಿನ ಭಾಗಗಳೇನಿದೆ ಇದು ಕನೆಕ್ಟಿವಿಟಿ ಇಟ್ಕೊಂಡಿರುತ್ತೆ. ಅದರಿಂದಾಗಿ ಈ ಒಂದು ಉಗುರಿನ ಲಕ್ಷಣಗಳೇನಿದೆ ಆ ಮನುಷ್ಯನ ಅದೃಷ್ಟ ಮತ್ತು ನತದೃಷ್ಟವನ್ನು ತೋರಿಸ್ತಾವೆ, ನಿರ್ಮಾಣ ಮಾಡ್ತಾವೆ. ಇದ್ರ ಟಾಪಿಕ್ ತುಂಬ ದೊಡ್ಡದಾಗಿ ಇದೆ. ಈ ಒಂದು ಉಗುರಿನಲ್ಲಿ ನೀವು ಗಮನಿಸಿ, ಯಾರ ಉಗುರು ತೆಳುವಾಗಿದ್ದು ಶುದ್ಧವಾಗಿದ್ದು ಆರೋಗ್ಯಪೂರ್ಣವಾಗಿರ್ತವೆ, ಎಲ್ಲಿ ಬಿರುಕು ಬರೋದಿಲ್ಲ, ಎಲ್ಲಿ ಕಪ್ಪಾಗೋದಿಲ್ಲ, ಕಂದಾಗೋದಿಲ್ಲ, ಅಥವಾ ಯಾವುದೇ ಕಪ್ಪು ಚುಕ್ಕಿಗಳನ್ನು ಹೊಂದೋದಿಲ್ಲ. ಅದಕ್ಕೆ ಏನು ಹೇಳ್ತೇವೆ, ಮಚ್ಚೆ ಅಂತ ಕರಿತೇವೆ. ಆ ಥರದಲ್ಲಿ ಏನು ಹೊಂದಿರೋದಿಲ್ಲ, ಅಥವಾ ಯಾವುದೇ ಉಗುರಿನ ಸುತ್ತ ರೋಗಗಳು ಬರೋದಿಲ್ಲ. ಈ ಉಗುರುಗಳನ್ನು ಯಾವ ಗ್ರಹಗಳು ರೆಪ್ರೆಸೆಂಟ್ ಮಾಡ್ತಾವೆ, ಆ ಗ್ರಹಗಳ ಅನುಗ್ರಹ ಹಾನಿಯಾದಂತೆ, ಏನಾದರೆ ಯಾವ್ದಾದ್ರು ಬೆರಳಿಗೆ ಏಟಾದರೆ, ಉಗುರಿಗೆ ಏಟಾದರೆ, ಹಾಗಾಗಿ ಅದೆಲ್ಲ ಕೂಡ ಗಮನಿಸಿ. ಹಾಗಾಗಿ ಉಗುರದಲ್ಲಿ ಉಗುರಲ್ಲಿ ಯಾವುದೇ ಕಲುಷಿತ ವಾತಾವರಣ ನಿರ್ಮಾಣ ಆದರೆ ಅದು ನತದೃಷ್ಟ, ಯಾವುದೇ ವಯಸ್ಸಲ್ಲಿ ನಿರ್ಮಾಣ ಆದ್ರೂ. ಯಾವ ಆ ತೆಳ್ಳಗಿರುವು ದಪ್ಪ ಆಗ್ತಾವೆ, ವಕ್ರ ಆಗ್ತಾವೆ, ಓರೆ ಆಗ್ತಾವೆ, ಕೋರೆ ಆಗ್ತಾವೆ, ಹೇಗೆಗೋ ಆಗ್ತಾವೆ. ಆ ಸಂದರ್ಭವನ್ನು ನೀವು ಗಮನಿಸಿ, ಅದು ಅದೃಷ್ಟ ನತದೃಷ್ಟವನ್ನು ಉಂಟು ಮಾಡುತ್ತೆ. ಅದೇ ಉಗುರುಗಳು ಚೆನ್ನಾಗಿ ಆಗ್ತಕ್ಕಂಥದ್ದು, ಆರೋಗ್ಯಪೂರ್ಣವಾಗ್ತಕ್ಕಂಥದ್ದು, ಶುದ್ಧವಾಗಿರ್ತಕ್ಕಂಥದ್ದು, ಸ್ವಚ್ಛವಾಗಿರ್ತಕ್ಕಂಥದ್ದು, ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅದು ಮನುಷ್ಯನಿಗೆ ಅದೃಷ್ಟವನ್ನು ಕೊಡ್ತವೆ. ಹಾಗಾಗಿ ಮನುಷ್ಯನ ಅದೃಷ್ಟ ಮತ್ತು ನತದೃಷ್ಟವನ್ನು ನಿಮ್ಮ ನಿಮ್ಮ ಅದೃಷ್ಟ ಮತ್ತು ನತದೃಷ್ಟತೆ ಅಥವಾ ಮುಂದೆ ಬರ್ತಕ್ಕಂಥ ಕಷ್ಟಗಳು ಅಥವಾ ಇರ್ತಕ್ಕಂಥ ಕಷ್ಟಗಳಲ್ಲೇ ಇರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗೋದ್ರ ಬಗ್ಗೆ ನಿಮ್ಮ ಕಾಲು ಮತ್ತು ಬೆರಳಿನ ಉಗುರುಗಳನ್ನು ನೋಡುವ ಮೂಲಕ, ಪರೀಕ್ಷಿಸುವ ಮೂಲಕ ಕೂಡ ನಿಮ್ಮ ಅದೃಷ್ಟ ನತದೃಷ್ಟವನ್ನು ಪರೀಕ್ಷೆ ನೀವು ಮಾಡ್ಕೋಬೋದು. ಒಂದು ವೇಳೆ ಸಮಸ್ಯೆಗಳಿದ್ದರೆ ಭಗವಂತನಲ್ಲಿ ಶರಣಾಗತರಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ ಆ ಸಮಸ್ಯೆಗಳಿಂದ ಹೊರಬನ್ನಿ. ಮತ್ತು ಶುದ್ಧವಾಗಿದ್ದರೆ ಹಾಗೆ ಸುಮ್ಮನೆ ಇರಬೇಡಿ, ಸಕಾರಾತ್ಮಕವಾಗಿದ್ದರೆ ಆಗಲೂ ಕೂಡ ಭಕ್ತಿ ಆಚರಣೆಯನ್ನು ಮಾಡಿಕೊಂಡು ಹೆಚ್ಚೆಚ್ಚು ಅದೃಷ್ಟ ಮತ್ತು ಬಲವನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿ. ಉಗುರನ್ನು ದೀರ್ಘವಾಗಿ ಬೆಳೆಸ್ತಕ್ಕಂಥದ್ದು, ಸ್ವಲ್ಪ ಉಗುರು ಇದ್ದರೆ ತೊಂದರೆ ಇಲ್ಲ, ದೀರ್ಘವಾಗಿ ಬೆಳೆಸ್ತಕ್ಕಂಥದ್ದು ಏನಿದೆ ಅದು ನೆಗೆಟಿವಿಟಿಯನ್ನು ಆಕರ್ಷಣೆ ಮಾಡುತ್ತೆ. ಅದರಿಂದಾಗಿ ಅತಿಯಾದಂಥ ಉಗುರುಗಳನ್ನು ಉದ್ದವಾಗಿ ಬಿಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಆ ರೀತಿಯಾಗಿ ಬಿಟ್ಟಿದ್ರೆ ಅವ್ರ ಜೊತೆ ಯಾವುದಾದ್ರೂ ಎನರ್ಜಿಗಳು ಹಿಂದೆ ಮುಂದೆ ಇದ್ದು ಸುಳಿತಾ ಇರ್ತವೆ, ಬಾಧೆಯನ್ನು ಇಂದಲ್ಲ ನಾಳೆ ಕೊಡ್ತಾವೆ ಅಂತ ಗ್ಯಾರಂಟಿ ಇರುತ್ತೆ. ಹಾಗಾಗಿ ಉಗುರುಗಳ ಶುದ್ಧತೆ ಬಗ್ಗೆ ಗಮನ ಹರಿಸಿ. ಹಾನಿಕಾರಕವಾಗಿದ್ದರೆ ಆ ಸಮಯದಲ್ಲಿ ಬೇಕಾದರೆ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ, ಹಾನಿಗಳಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಇದ್ದೇ ಇರುತ್ತೆ, ವಾಮಾಚಾರದ್ದಿರ್ಬೋದು, ಬೇರೆ ಕಾರಣದಿರ್ಬೋದು, ಏನಾದರೂ ಕೂಡ ಇರ್ಬೋದು. ಅದರಿಂದಾಗಿ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಮನುಷ್ಯರು ಯಾವುದೇ ತಾರತಮ್ಯ ಇಲ್ಲದೆ ತನ್ನ ಉಗುರುಗಳನ್ನು ಟೆಸ್ಟ್ ಮಾಡಿಕೊಳ್ಳುವ ಮೂಲಕ, ತನ್ನ ಉಗುರುಗಳಲ್ಲಿ ಆಗ್ತಕ್ಕಂಥ ಹಾನಿಕಾರಕ ಲಕ್ಷಣಗಳನ್ನು ತಾವು ನೋಡುವ ಮೂಲಕ ಹಾನಿಕಾರಕ ಸ್ಥಿತಿಯನ್ನು ಪತ್ತೆ ಮಾಡ್ಬೋದು. ಅದೃಷ್ಟ ನತದೃಷ್ಟವನ್ನು ನೀವೇ ಪರೀಕ್ಷಿಸ್ಕೋಬೋದು. ಇಲ್ಲ ಚೆನ್ನಾಗಿದ್ದಾರೆ, ಶ್ರೀಮಂತರಾಗಿದ್ದಾರೆ, ಹಂಗಾಗಿ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅವರು ಕೂಡ ಸತ್ತೋಗ್ತಾರೆ, ಅವರು ಕೂಡ ಹ್ಯಾಂಗ್ ಮಾಡ್ಕೋತಾರೆ, ಅವರು ಕೂಡ ಅಕಾಲ ಮೃತ್ಯುಗೆ ತುತ್ತಾಗ್ತಾರೆ, ಅವರು ಕೂಡ ಮನೆಯಿಂದ ಹೋದವರು ವಾಪಸ್ ಬರೋದೇ ಇಲ್ಲ, ಏನೇನು ಘಟನೆಗಳು ನಡೀತಾವೆ, ಇದೆಲ್ಲ ನಡೆಯುತ್ತೆ. ಹಾಗಾಗಿ ಅವರವರ ಅದೃಷ್ಟ, ಅವರವರಿಗೆ ಶಕ್ತಿ, ಹಾಗಾಗಿ ಅದನ್ನೆಲ್ಲ ಕೂಡ ಪರೀಕ್ಷೆ ಮಾಡ್ಕೊಳ್ಳಿ, ಭಗವಂತನ ಸ್ಮರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.